ಕಲ್ಯಾಣ ಕರ್ನಾಟಕದಲ್ಲಿರ್ತಕ್ಕಂಥ ಕಲಬುರಗಿ ಜಿಲ್ಲೆಯ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಮಾಣಶಿವಣಿ ಗ್ರಾಮದ ಶ್ರೀ ರೇಣುಕಾ ಯಲ್ಲಮ್ಮ ದೇವಿಯ ಜಾತ್ರಾ ಮಹೋತ್ಸವ ಇವತ್ತಿನ ದಿನ ಪ್ರಾರಂಭವಾಗಿದೆ. ಶ್ರೀ ರೇಣುಕಾ ಯಲ್ಲಮ್ಮ ದೇವಿ ಪ್ರತಿ ವರ್ಷವೂ ಕೂಡ ಹೋಳಿಗೆ ಹುಣ್ಣಿಮೆ ಅಂದು ಪ್ರಾರಂಭವಾಗ್ತದ. ಎಲ್ಲರೂ ಭಕ್ತಾದಿಗಳು ಅತ್ಯಂತ ವಿಜೃಂಭಣೆಯಿಂದ ಈ ಒಂದು ಜಾತ್ರಾ ಮಹೋತ್ಸವನ್ನ ಗ್ರಾಮಸ್ಥರೆಲ್ಲರೂ ಸೇರಿಕೊಂಡು ಎಲ್ಲ ಜಾತಿ ಭೇದ ಮತ ಪಂಥ ಏನ್ ಏನೇ ಅನ್ನದೇ ಎಲ್ಲರೂ ಕೂಡ ಒಗ್ಗಟ್ಟಿನಿಂದ ಕೂಡಿ ಈ ಒಂದು ಜಾತ್ರಾ ಮಹೋತ್ಸವನ್ನ ಹಮ್ಮಿಕೊಳ್ತಾರ. ಈ ಒಂದು ಜಾತ್ರಾ ಮಹೋತ್ಸವದಲ್ಲಿ ಕುಂಭಮೇಳ ಆಗಿರ್ಬೋದು, ಕೋಲಾಟ ಆಗಿರ್ಬೋದು, ಅನೇಕ ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಅನೇಕ ರೀತಿಯ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಂಡು ಅತ್ಯಂತ ವಿಜೃಂಭಣೆಯಿಂದ ಪಾಲ್ಗೊಳ್ಳಲು ಪಾಲ್ಗೊಳ್ಳುತ್ತಿದ್ದಾರೆ. ಅದಲ್ಲದೆ ಯಾರಾದರೂ ಇನ್ನು ಅನೇಕ ಭಕ್ತಾದಿಗಳು ಇದ್ರ ನಮ್ಮ ಒಂದು ಮಾನಸಿಕ ಗ್ರಾಮಕ್ಕೆ ಭೇಟಿ ಕೊಟ್ಟು ಈ ಒಂದು ರೇಣುಕಾ ಯಲ್ಲಮ್ಮ ದೇವಿಯ ಒಂದು ಆಶೀರ್ವಾದವನ್ನ ಮತ್ತು ಅವರ ಒಂದು ಸೇವೆಯನ್ನ ಮಾಡ್ಕೋಬೇಕು ಮತ್ತು ಆ ಒಂದು ತಾಯಿಯ ಒಂದು ಕೃಪೆಗೆ ಪಾತ್ರರಾಗಬೇಕಂತ ಅವರಲ್ಲಿ ಕೇಳಿಕೊಳ್ಳುತ್ತೇನೆ. ಕಟ್ ಮಾಡು. ಮಾನಸಿಕ ಗ್ರಾಮದ ಪ್ರತಿ ವರ್ಷ ಈ ಜಾತ್ರೆ ಹಮ್ಮಿಕೊಳ್ಳುತ್ತೀವಿ. ಈ ಹಮ್ಮಿಕೊಂಡ ಜಾತ್ರೆಯ ಮಹೋತ್ಸವ ಅಂಗವಾಗಿ ಹದಿನೈದು ದಿನಕ್ಕಿಂತ ಪೂರ್ವದಲ್ಲಿ ಪುರಾಣ ಕಾರ್ಯಕ್ರಮಗಳು ನಡೀತವ. ಪ್ರತಿಯೊಂದು ವರ್ಷ ಕೂಡ ಆ ಒಂದು ಜಾತ್ರಾ ಮಹೋತ್ಸವಕ್ಕ ಪ್ರತಿಯೊಂದು ಒಂದು ದೇವಸ್ಥಾನ ಅಥವಾ ಒಂದು ದೇವರ ಒಂದು ಲೀಲೆಯನ್ನ ಅವರ ಒಂದು ಪುರಾಣದಲ್ಲಿ ನಾವು ಕೇಳ್ಕೊತಾ ಹೊರಟಿದ್ದೇವೆ. ಈಗ ಇಲ್ಲಿಗೆ ಎರಡ್ ಸಾವಿರದ ಇಪ್ಪತ್ತ ಐದನೇ ಇಸ್ವಿಗೆ ಸುಮಾರು ಇಪ್ಪತ್ತು ನಾಲ್ಕು ವರ್ಷಗಳಿಂದ ಈ ಒಂದು ಪ್ರತಿ ವರ್ಷವೂ ಕೂಡ ಈ ಒಂದು ಒಂದು ಸುಕ್ಷೇತ್ರ ಮಾನಸವಿ ಗ್ರಾಮದಲ್ಲಿ ಪುರಾಣ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡು ಪ್ರತಿ ವರ್ಷ ಇದೇ ರೀತಿ ಮಾಡ್ತಾ ಇದ್ದೇವೆ. ಅದೇ ರೀತಿ ಇದೇ ಗ್ರಾಮದಲ್ಲಿ ಎಲ್ಲರೂ ಸೇರಿಕೊಂಡು ಕೂಡ ಒಂದು ಗ್ರಾಮದ ಯುವಕರೆಲ್ಲರೂ ಸೇರಿಕೊಂಡು ಪ್ರತಿ ವರ್ಷ ಕೂಡ ನಾಟಕವನ್ನು ಹಮ್ಮಿಕೊಳ್ತಾ ಇದ್ದಾರೆ. ಸುಂದರವಾದ ಸಾಮಾಜಿಕ ನಾಟಕ ಪ್ರತಿಯೊಂದು ನಮ್ಮ ಊರಿನವರೇ ಆಗಿರ್ತಕ್ಕಂಥವರೆಲ್ಲರೂ ಕೂಡಿ ಈ ಒಂದು ನಾಟಕವನ್ನು ಮಾಡ್ತಾರೆ. ಅಲ್ಲದೆ ಇವತ್ತಿನ ವರ್ಷ ಶ್ರೀ ಜಗಜ್ಯೋತಿ ಆಗಿರ್ತಕ್ಕಂಥ ಚಿಂಚೋಳಿ ಮೌನೇಶ್ವರವನ್ನು ಪುರಾಣವನ್ನು ಹಮ್ಮಿಕೊಂಡಿದ್ದು ಅತ್ಯಂತ ವಿಜೃಂಭಣೆಯಿಂದ ಅಥವಾ ಮತ್ತು ಒತ್- ಒಳ್ಳೆಯ ರೀತಿಯಿಂದ ಒಂದು ಪುರಾಣ ಕಾರ್ಯಕ್ರಮವನ್ನು ಹಮ್ಮಿ ಹಮ್ಮಿಕೊಂಡಿದ್ದೇವೆ.
ರೇಣುಕಾ ಯಲ್ಲಮ್ಮ ದೇವಿಯ ಚತುರ್ದಶಿ ಎಪ್ಪತ್ತೆರಡು ಹಿಡಿದು ಇಷ್ಟೇ ನಡೆದ ಮುಂದುವರೆದದ. ಈಗಾಗಲೇ ನಡಬರ್ಕ ಒಂದು ಸ್ವಲ್ಪ ಇಗ್ಗಣಗಳು ಬಂದಿದ್ದು, ಆದ್ರೆ ಅವು ಎಲ್ಲ ಆಗ್ಯಾವ. ಈಗ ಶಾಂತ ರೀತಿಯಿಂದ ಹೊಂಟೀವಿ. ಎಲ್ಲ ಕಮಿಟಿ ನಾವು ಎಲ್ಲರೂ ಊರು ಪ್ರಮುಖರು ಎಲ್ಲರೂ ಕೂಡಿ ನಾವು ಮಾಡ್ತೀವಿ. ಆದ್ರೆ ವರ್ಷ ಇಟ್ಟು ಹೆಚ್ಚು ಮಾಡ್ಬೇಕಂತ ನಾವು ಅದೇ ಒಂದು ಹೇಳೋದು. ಅವರು ಇವರು ಯಾರು ಅನ್ನೋದೇ ಬಯಸ್ಬೇಕು. ನೀವು ಒಂದು ಜರ
ಈ ಒಂದು ಗ್ರಾಮದಲ್ಲಿ ಯಲ್ಲಮ್ಮ ದೇವಿ ಜಾತ್ರಾ ಮಹೋತ್ಸವ ಮಹೋತ್ಸವ ಪ್ರತಿ ವರ್ಷ ಕೂಡ ಒಂದು ವಿಜೃಂಭಣೆಯಿಂದ ನಮ್ಮ ಈ ಒಂದು ಭಾಗದಲ್ಲಿ ಹೆಚ್ಚು ಕಡಿಮೆ ಅಂದರೆ ಈ ನಮ್ಮ ತಾಲೂಕಿನಲ್ಲಿ ಅತ್ಯಂತ ಒಂದು ಪ್ರಸಿದ್ಧವಾದಂಥ ಒಂದು ದೇವಾಲಯ ಇದು.
ಜಗ್ಗಿ ಮಾತಾಡಿ.
ಹಿಂದಿನಿಂದಲೂ ಕೂಡ ಒಂದು ಆದಿಶಕ್ತಿಯ ಒಂದು ಅವ ಅವತಾರದಲ್ಲಿ ಜಯಿಸಿದಂಥ ಈ ಒಂದು ಯಲ್ಲಮ್ಮ ತಾಯಿ ಇಡೀ ಎಲ್ಲ ಊರಿಗೆ ಕೇಳದೇನೆ ಕೊಡುವಂಥ ತಾಯಿ ಈ ಯಲ್ಲಮ್ಮ ತಾಯಿ ಅಂತ ಹೇಳಿದ್ರು ಕೂಡ ತಪ್ಪಾದ. ಯಾಕಂತಂದರೆ ನಮ್ಮ ಒಂದು ಇತಿಹಾಸದಲ್ಲಿ ಈ ಯಲ್ಲಮ್ಮ ದೇವಿಯನ್ನು ನಾವು ಪ್ರತಿ ವರ್ಷ ಎಲ್ಲರೂ ಕೂಡ ನಾವು ಈ ಒಂದು ತಾಯಿಯನ್ನು ನಂಬ್ಕೊಂಡು ಬಂದಿದ್ದೀವಿ. ಈ ಒಂದು ತಾಯಿ ಈ ಗ್ರಾಮದ ಆದಿ ಶಕ್ತಿ ಆಗಿದ್ದ ಆಗಿರೋದ್ರಿಂದ ಪ್ರತಿ ವರ್ಷ ಕೂಡ ಇಡೀ ಸುತ್ತ ಈ ಒಂದು ತಾಲೂಕು ಜಿಲ್ಲೆ ಹಿಡಿದು ಇಡೀ ಎಲ್ಲ ಭಕ್ತಾದಿಗಳು ಈ ಒಂದು ಗ್ರಾಮಕ್ಕೆ ಬಂದು ತಾಯಿಯ ಆಶೀರ್ವಾದವನ್ನು ಪಡೆದುಕೊಂಡು ಆ ತಾಯಿಯ ಶಕ್ತಿ ಆ ಶಕ್ತಿಯೊಂದಿಗೆ ಅವರು ಏನು ತಮಗೇನು ಒಂದು ಸಮಸ್ಯೆಗಳದಾವ ಆ ತಾಯಿಯ ಒಂದು ಅಡಿಯಲ್ಲಿ ಪಾದದ ಅಂಗಳಕ್ಕೆ ಹೇಳಿದಾಗ ಆ ಆಯಿ ಮನೆ ಮುಟ್ಟೋದ್ರೊಳಗಾಗಿ ಎಷ್ಟೋ ಸಮಸ್ಯೆಗಳನ್ನು ನಾವು ಕೇಳಿದ್ದೀವಿ. ಸೊ ನಾವು ಕೂಡ ಬರ್ತಾ ಇದ್ದೀವಿ ಈ ಒಂದು ಗ್ರಾಮ ಆಯಿಯ ಒಂದು ಇದಕ್ಕೆ ಸನ್ನಿಧಿಗೆ. ಪ್ರತಿ ವರ್ಷವೂ ಕೂಡ ಒಂದು ವಿಜೃಂಭಣೆಯಿಂದ ಈ ಒಂದು ಆಯಿಯ ಒಂದು ಜಾತ್ರಾ ಮಹೋತ್ಸವ ಇಡೀ ಒಂದು ಎಲ್ಲ ಬರೀ ಒಂದೇ ಊರಂತಲ್ಲ, ಸುತ್ತಮುತ್ತಲಿನ ಎಲ್ಲ ಗ್ರಾಮಸ್ಥರು ಕೂಡ ಬಂದು ಈ ಒಂದು ಆದಿ ದೇವಿಯ ಒಂದು ದರ್ಶನ ಪಡೆದು ಜಾ ವಿಜೃಂಭಣೆಯಿಂದ ಒಂದು ಜಾತ್ರೆಯನ್ನು ನೆರವೇರ್ತದೆ ಅಂತೇಳಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಬರ್ರಿ ಬರ್ರಿ ಬರ್ರಿ, ಆರಾಮಲ್ರಿ? ಆರಾಮ್ ನೋಡ್ರಿ.
ರಾಡಿ ನೋಡಿ ಬರ್ದಾಡ್ತಾನ, ರಾಡಿ ಕಾಲ ಆತಂದ್ರ ಹೆಂಗ?
ಫೋಟೋ.